ಇನ್ನು ಪಾರು ಸೀರಿಯಲ್ನಲ್ಲಿ ಅದ್ಭುತವಾದ ಅಭಿನಯ ಮಾಡಿ ಸಾಕಷ್ಟು ದೊಡ್ಡ ಮಟ್ಟಿಗೆ ಹೆಸರು ಮಾಡಿದಂಥ ಖ್ಯಾತ ನಟಿ ಇದೀಗ ಆತ್ಮಹತ್ಯೆಗೆ ಶರಣಾಗಿರುವಂಥ ಘಟನೆ ನಡೆದಿದೆ. ಇನ್ನು ಇವರು ಯಾರು, ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀವಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಕನ್ನಡತಿ ಮತ್ತು ಚರಣದಾಸಿ ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಕೂಡ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದ ಅತಿ ದೊಡ್ಡ ಕಲಾವಿದೆ. ಅತಿ ಚಿಕ್ಕ ವಯಸ್ಸಿನ ಕೇವಲ ಇಪ್ಪತ್ತೈದನೇ ವಯಸ್ಸಿನಲ್ಲಿ ಆತ್ಮಹತ್ಯೆಗೆ ಶರಣಾಗಿರುವಂಥ ನಟಿ ನಡೆದಿದೆ. ಇನ್ನು ತಮಿಳಿನಲ್ಲಿ ಪ್ರಮುಖವಾದ ಪಾತ್ರ ಅಂದ್ರೆ ನಾಯಕಿಯಾಗಿ ಕೂಡ ಕಾಣಿಸಿಕೊಳ್ತಿದೆ ನಟಿ. ಕನ್ನಡದಲ್ಲಿ ನೀನಾದಿನ ಸೀರಿಯಲ್ನಲ್ಲಿ ಆಟೋ ಚಾಲಕಿಯಾಗಿ ಕೂಡ ಕಾಣಿಸಿಕೊಂಡಿದ್ರು ಮತ್ತು ನಾಯಕರಿಗೆ ಎರಡನೇ ನಾಯಕಿಯಾಗಿ ಕೂಡ ಕಾಣಿಸಿಕೊಳ್ತಿದ್ದ ನಟಿ ಉದಯ ಟಿವಿಯಲ್ಲಿ ಸೇವಂತಿ ಸೀರಿಯಲ್ನಲ್ಲೂ ಕೂಡ ಅವರು ಕಾಣಿಸಿಕೊಂಡಿದ್ದರು. ಇನ್ನು ಇಂಥ ಅದ್ಭುತವಾದ ಅಭಿನಯ ಮಾಡ್ತಿದ್ದಂಥ ಈ ನಟಿ ನೀನಾದಿನ ಸೀರಿಯಲ್ನಲ್ಲಿ ಸುಮಾರು ಮುನ್ನೂರಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಇವರು ಕಾಣಿಸಿಕೊಂಡ್ರು. ಆದರೆ ಇತ್ತೀಚೆಗೆ ಅವ್ರ ತಂದೆ ತೀರಿ ಹೋದರು. ತಂದೆಯ ಕೆಲಸ ಇವರಿಗೆ ಬಂತು, ಈ ಕೆಲಸವನ್ನು ನಾನು ಮಾಡೋದಿಲ್ಲ ಅಂತ ಹೇಳಿ ತಾಯಿಯ ಬಳಿ ಸಿಕ್ಕಾಪಟ್ಟೆ ಜಗಳನೂ ಕೂಡ ಆಡ್ಕೊಂಡಿದ್ರಂತೆ. ಹಾಗಾಗಿ ನಂಗೆ ನಟನೆ ಬಿಟ್ಟು ನಾನು ಇರೋದಿಲ್ಲ ಅಂತ ಕೂಡ ಹೇಳಿದ್ರಂತೆ. ಆ ಯಾವುದೇ ಕಾರಣಕ್ಕೂ ಇದನ್ನೆಲ್ಲ ಮುಂದುವರೆದು ನಾನು ಬಿಡೋದಿಲ್ಲ ಅಂತ ಅವ್ರ ತಾಯಿನೂ ಸಹ ಹಠ ಮಾಡಿದ್ರಂತೆ. ಅದೇ ಕಾರಣಕ್ಕಾಗಿ ಸರ್ಕಾರಿ ಕೆಲಸ ಸಿಕ್ಕಿದ್ರು ಕೂಡ ಬೇಡ ಅಂತ ಹೇಳ್ಬಿಟ್ಟಿದ್ರೆ ಬಿಟ್ಟು ಹೋಗಿದ್ದೀರ ಅಂತ ಹೇಳಿ ಗಲಾಟೆ ಮಾಡಿದ್ದಾರಂತೆ. ಇದೇ ಕಾರಣಕ್ಕಾಗಿ ಸದ್ಯ ಅವರು ಆಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಮಧ್ಯರಾತ್ರಿ ಅಂತ ಈಗ ವಿಚಾರ ಬಂದಿರುವಂಥದ್ದು. ಇನ್ನು ಈ ಘಟನೆ ಈಗ ನಡೆದಿರೋದು ಬಹಳ ದುರಂತ ಅಂತಲೇ ಕೂಡ ಹೇಳ್ಬೋದು, ಬಹಳ ನೋವಿನ ಸುದ್ದಿ ಅಂತ ಕೂಡ ಹೇಳ್ಬೋದು. ಇನ್ನು ಈ ವಿಚಾರವನ್ನು ತಿಳಿದಂಥ ಸೀರಿಯಲ್ ನಟ ನಟಿಯರೆಲ್ಲರೂ ಕೂಡ ಅವರು ಅಂತಿಮ ದರ್ಶನಕ್ಕೆ ಇಂದು ಹೋಗಿದ್ದಾರೆ.